ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವಳೇನಪ್ಪ ಇವತ್ತು ತೋಟಕ್ಕೆ ಬಂದು ಎಂತ ಹುಡುಕ್ತಾ ಇದ್ದಾಳೆ ನೋಡ್ತೀರಾ? ನಾನೀಗ ಪತ್ರೊಡೆ ಮಾಡಲಿಕ್ಕೆ ಎಲೆ ಹುಡುಕ್ತಾ ಇದ್ದೇನೆ, ಒಂದು ಸಹ ಸಿಗ್ತಾನೇ ಇಲ್ಲ. ಈ ಸಲ ಪತ್ರೊಡೆ ಎಲೆ ತುಂಬ ಕಮ್ಮಿ ಆಗಿದೆ. ಮತ್ತು ನಮ್ಮ ತೋಟ ಸಹ ರೋಡ್ ಸೈಡ್ ಇರೋದ್ರಿಂದ ಯಾರಾದರೂ ಬಂದು ಕಿತ್ಕೊಂಡು ಸಹ ಹೋಗ್ತಾರೆ. ಈಗ ಒಂದು ಸಹ ಪತ್ರೊಡೆ ಸಿಗ್ತಾ ಇಲ್ಲ ನನಗೆ. ನಾಳೆಗೆ ಮಾಡಬೇಕಲ್ಲ, ನೋಡುವ ಸಿಗ್ತದ ನೋಡುವ, ಹುಡುಕುವ. ಮರದ ಮೇಲೆ ಬೇಕಾದಷ್ಟು ಉಂಟು. ನಾನು ಕೊಕ್ಕೆ ಬೇರೆ ತರಲಿಲ್ಲ, ಇಲ್ಲದ ಮರದ ಮೇಲೆ ಅದು ತೆಗಿಬೋದಿತ್ತು. ಹಾಂ ನೋಡಿ, ಎಷ್ಟು ದೊಡ್ಡ ಎಲೆ ನೋಡಿ. ಸಿಕ್ಕಿದ್ದೇ ಸೀರುಂಡೆ, ಎರಡೆಲೆ ಸಿಕ್ಕಿತು. ಚಿಕ್ಕ ಚಿಕ್ಕ ಎಲೆಗಳಿದೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೋಡಿ ಇಲ್ಲಿ ಇನ್ನೊಂದು ಒಂದಾದರೂ ದೊಡ್ಡದು ಸಿಕ್ತು. ನನಗೆ ಜಾಸ್ತಿ ಬೇಡ, ನನಗೆ ಒಂದೇ ಸಲ ಮಾಡಲಿಕ್ಕೆ ಸಾಕು. ಒಂದು 10 ಎಲೆ ಸಿಕ್ಕಿದರೂ ಸಾಕು. 10 ಎಲೆಗೆ ಇಷ್ಟು ನರಕಪಟ್ಟು ಹುಡುಕ್ತಾ ಇದ್ದೇನೆ. ನೋಡಿ ಕಾಫಿ ಸಹ ಇಷ್ಟು ದಪ್ಪದ ಬಂದಿದೆ. ಈ ಸಲ ಡಿಸೆಂಬರಿಗೆ ಹಣ್ಣಾಗ್ತದ ಅಂತ. ನೋಡಿ ಇಲ್ಲಿ ಮರದ ಮೇಲೆ ಎಷ್ಟಿದೆ ನೋಡಿ, ತೆಗಿಲಿಕ್ಕೆ ಆಗೋದಿಲ್ಲ.
ಇಲ್ಲಿ ನೋಡಿ, ಈ ಮರದ ಮೇಲೆ ಒಂದು ಮರ ತೋರಿಸ್ತೇನೆ ನೋಡಿ. ಈ ಮರದ ಮೇಲೆ ತುಂಬ ಇದೆ ಬೇಕಾದಷ್ಟು. ನಿಮಗೊಂದು 50 ಎಲೆ ಆದರೂ ಸಿಗ್ತದೆ ಅದರಲ್ಲಿ. ನೋಡಿ, ಈಗ ಮನೆಗೆ ಬಂದು ಒಂದು ಗ್ಲಾಸ್ ಅಕ್ಕಿನ ನೀರು ಹಾಕಿ ಇಡ್ತಾ ಇದ್ದೇನೆ. ಅದನ್ನೊಂದು 2 ಗಂಟೆ ಚೆನ್ನಾಗಿ ನೆನೆಸ್ಬೇಕು. ಈಗ ನಾನು ನೋಡಿ 10 ಎಲೆ ಅಂತ ಹೇಳಿದ್ದು, ನನಗೆ ಟೋಟಲ್ 23 ಎಲೆ ಸಿಕ್ಕಿತು. ನೋಡಿ, ಒಂದು 4-5 ಎಲೆ ನಾನು ಅದು ದೊಡ್ಡದಿದೆಯಲ್ಲ ಅದನ್ನೆಲ್ಲ ಮರಕ್ಕೆ ಹತ್ತಿ ತೆಗೆದಿದ್ದು. ಈ ಚಿಕ್ಕ ಚಿಕ್ಕದೆಲ್ಲ ಕೆಳಗೆ ಸಿಕ್ತು, ಈ ದೊಡ್ಡದೆಲ್ಲ ಮರಕ್ಕೆ ಹತ್ತಿ ತೆಗೆದಿದ್ದು ನೋಡಿ. ಹಾಗೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ತೊಳೆದು ತೆಗೆದಿಡ್ತಾ ಇದ್ದೇನೆ.
ಇದು ಕಕ್ಕಡ 18 ಕೊಡಗಲ್ಲಿ ಮಾಡುವ ಹಬ್ಬದಲ್ಲಿ ಈ ಪತ್ರೊಡೆ ಮತ್ತು ಕಣಿಲೆ ಮತ್ತು ಕೆಲವೊಬ್ಬರು ಏಡಿ ತಿಂತಾರೆ. ಹಾಗೆ ಮತ್ತು ಕಕ್ಕಡ ಇದು ಮದ್ದು ಸೊಪ್ಪಿನ ಒಂದು ಪಾಯಸ ಎಲ್ಲ ಮಾಡ್ತೇವೆ. ಅದಕ್ಕೆ ನಾನು ಇವತ್ತು ಇದು ಪತ್ರೊಡೆ ಮತ್ತು ಮದ್ದು ಪಾಯಸ ಮಾಡುವ ಅಂತ ಹೇಳಿ ಪತ್ರೊಡೆ ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ಒಂದು 2-3 ಸಲ ಮನೇಲಿ ಪತ್ರೊಡೆ ಮಾಡಿದ್ದೀವಿ, ಆದರೆ ನಾನು ತಿನ್ನಲಿಲ್ಲ, ಅದು ಹೀಟ್ ಅಂತ ಹೇಳಿ. ಆಗ ಇವತ್ತು ನಾನೇ ಮಾಡ್ತಾ ಇದ್ದೀನಲ್ಲ, ಸೊ ತಿನ್ನಲೇಬೇಕು, ತಿಂತಾ ಇದ್ದೀನಿ.
ನೋಡಿ, ಆ ಎಲೆನೆಲ್ಲ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಕಟ್ ಮಾಡ್ತಾ ಇದ್ದೇನೆ ನಾನು.
ಇದು ಕಟ್ ಮಾಡಿ ಆದಮೇಲೆ ನೆಕ್ಸ್ಟ್ ನಾವು ಅಕ್ಕಿ ಹಾಕಿದ್ದೀವಲ್ಲ, ಅಕ್ಕಿ ಅದಕ್ಕೆ ಬೇಕಾಗಿದ್ದು ಸಾಂಬಾರು ಅದನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಳ್ಬೇಕು. ಇಲ್ಲಿ ನಾನು ನೋಡಿ ಅರಶಿಣ, ಈರುಳ್ಳಿ ಮತ್ತು ಕೊತ್ತಂಬರಿ, ಜೀರೆ, ಬೆಳ್ಳುಳ್ಳಿ, ಹುಣಸೆ ಹುಳಿ ಮತ್ತು ಮೆಣಸನ್ನು, ಹಸಿ ಒಣಮೆಣಸನ್ನು ತಗೊಂಡಿದ್ದೇನೆ. ಇವಾಗ ಅದನ್ನೆಲ್ಲ ಜೊತೆಗೆ ಹಾಕಿ ನಾನು ಮಿಕ್ಸಿ ಮಾಡ್ತಾ ಇದ್ದೇನೆ. ಅಕ್ಕಿ ಮತ್ತು ಈಗ ನಾನು ಸಾಂಬಾರು ತೋರಿಸಿದೆ ಅಲ್ವಾ, ಅಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೇನೆ. ಈಗ ಆಗಲೇ ಕಟ್ ಮಾಡಿದಂತಹ ಎಲೆಗೆ ಈಗ ರುಬ್ಬಿದ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಾನು ಇದಕ್ಕೂ ಉಪ್ಪು ಹಾಕ್ತೇನೆ, ಮತ್ತು ನಾವು ನಾಳೆ ಪತ್ರೊಡೆ ಮಾಡುವಾಗ ಸಹ ಹಾಕ್ತೇವೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಹಾಕಿದ್ದೇನೆ ಉಪ್ಪು. ನೋಡಿ, ಖಾರ ಬೇಕು ಅಂತ ಹೇಳೋರು ಇದಕ್ಕೆ ಬೇಕಾದರೆ ನೀವು ಮೆಣಸು ಸ್ವಲ್ಪ ಜಾಸ್ತಿ ಹಾಕಿ ರುಬ್ಕೊಳ್ಬೋದು. ಇದೀಗ ರೆಡಿಯಾಗಿದೆ. ಇವಾಗ ಎಲೆ ಬೇಕು, ಎಲೆನೆಲ್ಲ ತಂದಿಟ್ಟಿದ್ದೇನೆ. ತುಂಬ ಇಲ್ಲ, ಸ್ವಲ್ಪನೇ ಇರೋದಲ್ಲ, ಒಂದು 5 ಆಗ್ಬೋದಷ್ಟೇ ಅದರಲ್ಲಿ. ಹಾಗೆ ಎಲೆ ಸಹ ಚಿಕ್ಕದು ಸಾಕು ಅಂತ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ನೋಡಿ, ಬೆಂಕಿಗೆ ಒಲೆ ಮೇಲೆ ಇಟ್ಟು ಬಾಡಿಸಿದ್ರೆ ನೋಡಿ ಚೆನ್ನಾಗಿ ಬಾಡ್ತದೆ. ಚೆನ್ನಾಗಿ ಬಾಡಿಸ್ಕೊಂಡು ನೆಕ್ಸ್ಟ್ ನಾವೀಗ ಹಿಟ್ಟು ರೆಡಿ ಮಾಡಿದ್ದೀವಲ್ವ, ಅದನ್ನು ಹಾಕಿ ಇದನ್ನು ಮಡಚಿ ಒಂದು ಅರ್ಧ ಗಂಟೆ ಬೇಯಿಸಿದರೆ ಆಯಿತು, ನಮ್ಮ ಪತ್ರೊಡೆ ರೆಡಿ ಆಗ್ತದೆ. ಬಾಡಿಸಿದ ಎಲೆನೆಲ್ಲ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೇನೆ. ಇನ್ನು ಹಿಟ್ಟು ಹಾಕೋದು ಅದರಲ್ಲಿ.
ಇದೀಗ ಬಾಳೆ ಎಳೆಯಲ್ಲಿ ಇಟ್ಟದ್ದು ಒಂದು 5 ಆಗಿದೆ. ಇದು ಒಂದು ಅರ್ಧ ಗಂಟೆ ಬೇಯಲಿ. ಅಷ್ಟರಲ್ಲಿ ನಾನು ಪತ್ರೊಡೆ ಮಾಡಲಿಕ್ಕೆ ರುಬ್ಬಲಿಕ್ಕೆ ಬೇಕಾದಂತಹ ಮಸಾಲೆ ಸಾಮಗ್ರಿ ನೋಡಿ: ತೆಂಗಿನಕಾಯಿ, ಅರಿಶಿಣ, ಕೊತ್ತಂಬರಿ, ಜೀರಿಗೆ, ಅಕ್ಕಿ, ಉದ್ದಿನಬೇಳೆ, ಮೆಂತೆ, ಮೆಣಸು ಮತ್ತು 2 ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಹೋಳಾಗುವಷ್ಟು ಈರುಳ್ಳಿನ ತಗೊಂಡಿದ್ದೇನೆ. ನಾನು ಅದನ್ನು ಇಷ್ಟನ್ನು ರುಬ್ಬಿ ಸಹ ಇಟ್ಟಿದ್ದೇನೆ. ಜೊತೆಗೆ ಇದೀಗ ಬೆಂದಿದೆ, ಚೆನ್ನಾಗಾಗಿದೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಏನೋ ಆಯಿತು ಇಟ್ಟದ್ದು. ಇವಾಗ ನೋಡಿ, ಇದನ್ನು ಕಟ್ ಮಾಡ್ಕೊಳ್ಬೇಕು ಚಿಕ್ಕ ಚಿಕ್ಕದಾಗಿ ನೋಡಿ. ಅಡಿಗೆ ಮಾಡೋದು ಸುಲಭ, ಆದರೆ ವೀಡಿಯೋ ಮಾಡೋದೇ ಕಷ್ಟ. ಇಲ್ಲ ಜೊತೆಗೊಬ್ಬರು ಅಸಿಸ್ಟೆಂಟ್ ಬೇಕು ವೀಡಿಯೋ ತೆಗಿಲಿಕ್ಕೆ. ಇಲ್ಲಾಂದರೆ ನೋಡಿ ಈ ಥರನೇ ಇಟ್ಟು ವೀಡಿಯೋ ತೆಗಿಬೇಕಷ್ಟೆ. ಈಗ ನಾನಿಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ, ಮತ್ತು ಸಾಸಿವೆ, ಉದ್ದಿನಬೇಳೆ, ಸೊಪ್ಪು, ಕರಿಬೇವು ಹಾಕಿ ಅದು ಚೆನ್ನಾಗಿ ಕೆಂಪು ಬರುವಾಗ ಇಲ್ಲಿ ಈರುಳ್ಳಿನ ಸಹ ಹಾಕಿದ್ದೇನೆ. ಈರುಳ್ಳಿ ಸ್ವಲ್ಪ ಕೆಂಪು ಕಲರು ಬಂದಾಗ ನಾವು ಇಲ್ಲಿ ರುಬ್ಬಿದ್ದೇವೆ ಅಲ್ವಾ, ಅದನ್ನು ಹಾಕಬೇಕು. ಆಗಿದೆ. ಈಗ ಇದನ್ನು ಸ್ವಲ್ಪ ತುಂಬ ಗಟ್ಟಿ ಬೇಡ, ಸ್ವಲ್ಪ ನೀರು ನೀರು ಮಾಡಿಕೊಂಡ್ರು ಚೆನ್ನಾಗಿರ್ತದೆ. ಅದರ ಗ್ರೇವಿ ಟೈಪ್ ಬರ್ತದೆ, ಅದು ತಿನ್ನಲಿಕ್ಕೆ ಚೆನ್ನಾಗಿರ್ತದೆ ನೋಡಿ.
ಇದೊಂದು ಕುದಿ ಬಂದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ನೆಕ್ಸ್ಟ್ ನಾವು ಕಟ್ ಮಾಡಿ ಇಟ್ಟಿದ್ದೇವೆ ಅಲ್ವಾ ಪತ್ರೊಡೆ, ಅದನ್ನು ಹಾಕಿದರೆ ಆಯಿತು. ಅದನ್ನು ಹಾಕಿ ಒಂದು ಕುದಿ ತರಿಸಿದ್ರೆ ನಮ್ಮ ಪತ್ರೊಡೆ ರೆಡಿ ಆಗ್ತದೆ ನೋಡಿ. ನಂದು ಈ ಪತ್ರೊಡೆ ಆಯಿತು. ಇನ್ನು ಕಕ್ಕಡ 18ದು ಮದ್ದು ಪಾಯಸ ಸಹ ಮಾಡ್ತಾ ಇದ್ದೇನೆ ಬೆಳಿಗ್ಗೆಗೆ. ಬೆಳಿಗ್ಗೆಗೆ ಇವತ್ತು ನಮಗೆ ಪತ್ರೊಡೆ ಮತ್ತು ಮದ್ದು ಪಾಯಸ. ಈಗ ಇದಾಯಿತು. ಇದನ್ನೀಗ ಸ್ಟವನ್ನು ಆಫ್ ಮಾಡಿ ಇಡ್ತೇನೆ. ಇದು ಆಗಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಕಕ್ಕಡ 18ಕ್ಕೆ ನಾವೊಂದು ಪಾಯಸ ಮಾಡ್ತೀವಿ, ಮದ್ದು ಪಾಯಸ. ಅದರದ್ದು ಸೊಪ್ಪಿದು ನೋಡಿ. ಸ್ಮೆಲ್ ತುಂಬ ಚೆನ್ನಾಗಿದೆ. 18 ದಿವಸ ಆದಮೇಲೆ ಇದು ಸ್ಮೆಲ್ ಚೆನ್ನಾಗಿರ್ತದೆ. 18 ಬಗೆಯ ಔಷಧಿಗಳ ಗುಣ ಇರ್ತದಂತೆ ಇದರಲ್ಲಿ.
ಈಗ ನೋಡಿ, ಎಲೆನ ಚೆನ್ನಾಗಿ ತೊಳ್ಕೊಂಡು ನೆಕ್ಸ್ಟ್ ನಾನೀಗ ಅದನ್ನೆಲ್ಲ ಕೈಯಿಂದನೇ ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ನಮಗೆ ಈ ಸೊಪ್ಪು ಬೇಡ ಪಾಯಸ ಮಾಡಲಿಕ್ಕೆ, ಇದರಿಂದ ಬರುವಂತಹ ರಸ, ಈ ರಸ ಈಗ ಇದ್ರದ್ದು ಒಂಥರ ನೀಲಿ ಕಲರ್ ಬರ್ತದೆ. ಆ ರಸ ಹಾಕಿ ನಾವು ಮದ್ದು ಪಾಯಸವನ್ನು ಮಾಡೋದು. ಇಲ್ಲಿ ನಾನು 1.5 ಗ್ಲಾಸ್ ಆಗುವಷ್ಟು ರವೆ ತಗೊಂಡಿದ್ದೇನೆ. ಇದು ಬರ್ಫಿ ಮಾಡ್ತೀವಲ್ವ, ಆ ಥರ ಮಾಡಲಿಕ್ಕೆ ನಾನು ಮಾಡ್ತಾ ಇರೋದು ಈಗ. ಇಲ್ಲಿ 1.5 ಗ್ಲಾಸ್ ರವೆಗೆ ಟೋಟಲ್ ನಾನು 3 ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ಇದು ಬೇರೆ ನೀರೇನು ಮಿಕ್ಸ್ ಮಾಡಿದಿಲ್ಲ. ಇದು ಆ ರಸ ನಾನು ತೆಗೆದಿದ್ದೇನೆ ಅಲ್ವಾ, ಅದರದ್ದೇ ನೋಡಿ. ಮತ್ತು ಸ್ವಲ್ಪ ಅದು ಬಿಸಿ ಆದಾಗೆ ನಾವು ತೆಂಗಿನ ತುರಿ ಮತ್ತು ಏಲಕ್ಕಿ ಹುಡಿ ಸ್ವಲ್ಪ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ಏಲಕ್ಕಿ ಹುಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಸಾಕು, ಸ್ವಲ್ಪ ಟೇಸ್ಟಿಗಷ್ಟೇ.
ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನಾನೊಂದು 2 ಪೀಸ್ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಕೆಲವೊಬ್ಬರು ಇದನ್ನು ಈ ನೀರಲ್ಲೇ ಬೆಲ್ಲ ಹಾಕಿ ಅದನ್ನು ಅದರಲ್ಲಿ ಮತ್ತೆ ಮರಳು ಏನಾದರೂ ಇರ್ತದೆ ಅಂತ ಸೋದಿಸ್ಕೊಳ್ತಾರೆ. ಆದರೆ ನಾನು ಮಾಡ್ತಾ ಇಲ್ಲ, ನಾನು ಹೀಗೆ ಮಾಡ್ತಾ ಇದ್ದೇನೆ, ಮಾಮೂಲು ಮಾಡೋ ಥರನೇ. ನೋಡಿ, ಈಗ ಆ ಬೆಲ್ಲ ಕರಗಿದ ಮೇಲೆ ನಾವು ರವೆಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿಗ ಇದು ಕುದಿ ಬಂದಿದೆ. ಇವಾಗ ನಾವು ರವೆಯನ್ನು ಹಾಕ್ತಾ ಇದ್ದೀವಿ. ನೋಡಿ, ರವೆ ಹಾಕುವಾಗೇ ಅದನ್ನು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗೆ ತಳ ಹಿಡಿಯುತ್ತೆ. ನೋಡಿ, ಈಗ ಕೈ ಆಡಿಸ್ತಾನೆ ಇರಬೇಕು. ನಾನೀಗ ಒಲೆಯಲ್ಲಿ ಮಾಡ್ತಾ ಇದ್ದೀನಿ, ಹಾಗೆ ಬೆಂಕಿ ಜಾಸ್ತಿ ಸಹ ಇಲ್ಲ, ಮೀಡಿಯಮಲ್ಲಿ ಇದೆ. ನೋಡಿ, ಹಾಗೆ ಕೈ ಆಡಿಸ್ತಾನೆ ಇರಬೇಕು. ನಾನು ಒಂದು ಸೈಡ್ ಮೊಬೈಲ್ ಹಿಡ್ಕೊಂಡು ಇನ್ನೊಂದು ಸೈಡ್ ಒಂದು ಕೈಯಲ್ಲಿ ಮಾಡ್ತಾಯಿದ್ದೇನೆ. ನೋಡಿ, ಸ್ವಲ್ಪ ತುಪ್ಪ ಸಹ ಹಾಕಿದರೆ, ತುಪ್ಪ ಹಾಕಿ ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಅದಲ್ಲೇ ಒಂದು 10 ನಿಮಿಷ ಆಗುವಾಗ ಅದು ಬೇಯ್ತದೆ ಚೆನ್ನಾಗಿ. ನೋಡಿ, ಇಷ್ಟು ಬಂದಿದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ತಳ ಬಿಡಬೇಕು, ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡಬೇಕು. ನೀವು ಬೇಕಾದರೆ ಅಕ್ಕಿ ಹಿಟ್ಟಂದರೆ ಅಕ್ಕಿನ ಸ್ವಲ್ಪ ಹುರಿದು ಅದನ್ನು ಸ್ವಲ್ಪ ತರಿ ತರಿ ಹುಡಿ ಮಾಡಿ ಸಹ ಅದರಿಂದ ಸಹ ಬೇಕಾದರೂ ಮಾಡ್ಬೋದು, ಚೆನ್ನಾಗಾಗ್ತದೆ. ನೋಡಿ, ಇವಾಗ ಇದಾಗಿದೆ, ಚೆನ್ನಾಗಿ ತಳ ಬಿಟ್ಟಿದೆ. ನೋಡಿ, ಈಗ ಹಿಡಿಯುವಾಗ ಗೊತ್ತಾಗ್ತದೆ. ಈಗ 2 ತಟ್ಟೆಗೆ ತುಪ್ಪವನ್ನು ಸವರಿಕೊಂಡಿದ್ದೀನಿ. ಇವಾಗ 2 ತಟ್ಟೆಗೆ ಹಾಕ್ತಾಯಿದೆ. ನೋಡಿ, ಬಿಸಿ ಬಿಸಿ ಇದೆ. ನಮಗೆ ಬೇಕಾದರೆ ಅದನ್ನು ತಟ್ಟುವಾಗ ಬೇಕಾದರೆ ನಾವು ತೆಂಗಿನೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಏನು ಬೇಕಾದರೆ ಹಾಕ್ಕೊಳ್ಬೋದು. ನನಗೀಗ 1.5 ಗ್ಲಾಸ್ ಮಾಡಿದ್ದು 2 ತಟ್ಟೆಗೆ ಸರಿಯಾಗಿದೆ. ಬಿಸಿ ಬಿಸಿ ಇರುವಾಗನೇ ತಟ್ಕೊಂಡ್ರೆ ಚೆನ್ನಾಗಾಗ್ತದೆ. ಈಗ ನೋಡಿ, ಮದ್ದು ಪಾಯಸ ರೆಡಿಯಾಗಿದೆ. ಈಗ ಅದರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ತಟ್ಟಿ ಇಟ್ಟು ಒಂದು 5 ನಿಮಿಷ ಆದಮೇಲೆ ಕಟ್ ಮಾಡಿದರೆ ಚೆನ್ನಾಗಿ ಪೀಸ್ ಪೀಸ್ ಟೈಪ್ ಬರ್ತದೆ. ಇದು ಇನ್ನೂ ಒಂದು 20 ದಿವಸ ತಿನ್ಬೋದು ಅನಿಸುತ್ತೆ. ಅಂದರೆ ಇದನ್ನೆಲ್ಲ ನಾವು ಬೇರೆ ಮಾಡಿ ತಿನ್ಬೋದು. ಅದು 20 ದಿವಸ ತನಕ ಅದರ ಸ್ಮೆಲ್ ಇರ್ಬೋದು ಮತ್ತು ಅದರ ಔಷಧೀಯ ಗುಣಗಳಾಗಿ ಇರ್ತದಂತೆ ಅದರಲ್ಲಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ಪತ್ರೊಡೆ ಜೊತೆಗೆ ಮದ್ದು ಕುರುಂಜಿಯ ಮಣ್ಣಿ ನೋಡಿ ಎಷ್ಟು ಚೆನ್ನಾಗಾಗ್ತದೆ.